ಅಲ್ಲ, ಪ್ಲ್ಯಾಂಡಾಗಿ ನಡೆಸ್ತಾ ಇರೋದನ್ನು ಈಗ ನೀವು ಹೇಳ್ತಾ ಇದ್ದೀರಿ.
ಸ್ಟೇಷನ್ ಹಾಕ್ತಾರೆ.
ಬಟ್ OC ಮಟ್ಕಾದ ಬಗ್ಗೆ ನಿನ್ನೆ ಸಾರ್ವಜನಿಕರಿಗೆ ಮಿನಿಸ್ಟ್ರು ಅವಕಾಶ ಕೊಟ್ಟಿದ್ದರು ಮಾತಾಡಲಿಕ್ಕೆ. ಆವಾಗ ಅವರು ಹೇಳಿದಾಗ ನಾವು ಅದ್ರ ಬಗ್ಗೆನೂ ಕ್ರಮ ತಗೋತೀವಿ ಅಂತ ಹೇಳಿದ್ದೀವಿ. ಅದ್ರ ಬಗ್ಗೆನೂ ಕ್ರಮ
ಅನಧಿಕೃತವಾಗಿ ಕ್ಲಬ್ಗಳು ನಡೆಸ್ತಾರೆ ಮೇಡಮ್. ಇಸ್ಪೀಟ್ ಕ್ಲಬ್ ನಡೆಸ್ತಾರೆ, ಕ್ಯಾಮ್ರಾ ಇರಲ್ಲ.
ರಾಜಾರೋಷವಾಗಿ ಎಂಟ ಹಾಗೂ ಹಗಲೇನೆ ಎಲ್ಲ ಕಡೆನೂ ಕೇಂದ್ರಗಳು ಹಳ್ಳಿಗಳಲ್ಲಿ ಮೇಡಮ್, ಅಲ್ಲಿ ಒಂದು ಅಡ್ಡೆಗಳೆಲ್ಲ ಮಾಡಿದ್ದಾರೆ.
ಹ್ಞೂ
ರಾಜಾರೋಷವಾಗಿ ಅವರು ಅಲ್ಲಿ ಯಾರಿಗೇನು ಹೇಳ್ಕೊಂತೆ ಮಾಡ್ಕೊಂತೆ ಅನ್ನೋ ಲೆವೆಲ್ಗೂ ಹೇಳ್ತಾರೆ ಅವರು.
ನೋಡಿ, ಲೂಸ್ ಸ್ಟಾಕ್ ಈಗ ಕೆಳಗಡೆ ಒಬ್ರು ಯಾರೋ ವಿಸಿಟರ್ ಅಂದರೆ ಯಾವುದೋ ಸಂಘಟನೆಯವ್ರು ಬಂದಿದ್ರು, ಅವರು ಹೇಳ್ತಿದ್ರು ಎಲ್ಲದಕ್ಕೂ ಎಸ್.ಪಿ ಹೆಸರು ಹೇಳ್ತಾರೆ ಅಂತ. ಸಿ, ನಾಲ್ಗೆ ಹರಿ ಬಿಡೋಕ್ಕೆ ಏನೂ ಇದಿಲ್ಲ, ಯಾರ್ದು ಹೇಳ್ಬೋದು, DGದು ಹೇಳ್ತಾರೆ, HMದು ಹೇಳ್ಬೋದು, CMದು ಹೇಳ್ಬೋದು. ಅಲ್ಲಿದ್ದಾಗ ಅವನಿಗೆ ಆ ಸಿಚುವೇಶನಿಂದ ಎಸ್ಕೇಪ್ ಆಗಬೇಕಾಗಿರುತ್ತೆ. ಹಾಗಾಗಿ ಯಾರ್ದೋ ಹೆಸರು ಹೇಳ್ತಾನವ, ಆ ಥರ ನಮ್ಮ ಮುಂದೆ ಬಂದು ಹೇಳಲಿ ಅವನು. ಸೊ ಆ ಮೂಮೆಂಟಿಗೆ ಅವನಿಗೆ ಅಲ್ಲಿಂದ ಎಸ್ಕೇಪ್ ಆಗಬೇಕಾಗಿರುತ್ತೆ. ಸೊ ಯಾರ್ದೋ ಆಫೀಸರ್ಸ್ ಹೆಸರು ಹೇಳಿ ಆ ಮೂಮೆಂಟಿಂದ ಎಸ್ಕೇಪ್ ಆಗೋಣ ಅಂತ ಅವ್ನ ತಲೆಯಲ್ಲಿ ಬಂದಿರುತ್ತೆ. ಸೊ ಈಗೇನು ಅಡ್ಡಗಳನ್ನು ಹಾಕೊಂಡಿದ್ದಾರೆ ಅಂತ ಹೇಳ್ತಾರೆ, ಈಗ ಆಲ್ರೆಡಿ ಮೆಸೇಜ್ ಕೊಟ್ಟಿದ್ದೀನಿ ನಾನು ಎಲ್ಲರಿಗೂ, ಅದನ್ನು ಕಡಿವಾಣ ಹಾಕೋಣ.
ನೀವು ಅದಕ್ಕಿಂತ ಮುಂಚೆ ಹಾವೇರಿ ಜಿಲ್ಲಾದ್ಯಂತ ಇಸ್ಪೀಟ್.